ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪುರುಷರ ಆರ್ಚರಿ ವೈಯಕ್ತಿಕ ರಿಕರ್ವ್ ಓಪನ್ ಫೈನಲ್ಸ್ನಲ್ಲಿ ಹರ್ವಿಂದರ್ ಸಿಂಗ್ ಚಿನ್ನ ಗೆಲ್ಲುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿದರು. ಪ್ಯಾರಾಲಿಂಪಿಕ್ಸ್ ಅಥವಾ ಒಲಿಂಪಿಕ್ಸ್‌ನಲ್ಲಿ ಚಿನ್ನದ ಪದಕವನ್ನು ಗೆದ್ದ ಮೊದಲ ಮತ್ತು ಏಕೈಕ ಭಾರತೀಯ ಬಿಲ್ಲುಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು.
Harvinder Singh. What a brilliant result for India. And it's capped by this man here, Yeah. who has won India's very first.
ಮತ್ತೊಂದೆಡೆ, ಪುರುಷರ ಕ್ಲಬ್ ಥ್ರೋ ಫೈನಲ್ನಲ್ಲಿ ಧರ್ಮೀರ್ ಮೂವತ್ನಾಲ್ಕು ಪಾಯಿಂಟ್ ಒಂಬತ್ತು ಎರಡು ಮೀಟರ್ ಎಸೆದು ಏಷ್ಯನ್ ದಾಖಲೆಯನ್ನು ಮುರಿದು ಚಿನ್ನವನ್ನು ಪಡೆದರು. ಇನ್ನು ಪ್ರಣವ್ ಸುರ್ಮಾ ಮೂವತ್ನಾಲ್ಕು ಪಾಯಿಂಟ್ ಐದು ಒಂಬತ್ತು ಮೀಟರ್ ಎಸೆದು ಬೆಳ್ಳಿ ಪಡೆದರು. ಇದಕ್ಕೂ ಮುನ್ನ ಪುರುಷರ ಶಾಟ್ಪುಟ್ ಎಫ್ ನಲವತ್ತಾರು ವಿಭಾಗದಲ್ಲಿ ಸಚಿನ್ ಸರ್ಜೇರಾವ್ ಖಿಲಾರಿ ಏಷ್ಯನ್ ದಾಖಲೆಯ ಹದಿನಾರು ಪಾಯಿಂಟ್ ಮೂರು ಎರಡು ಮೀಟರ್ ದೂರ ಎಸೆದು ಬೆಳ್ಳಿ ಪದಕ ಪಡೆದರು. ಇಂದು ಪಂದ್ಯಗಳ ಎಂಟನೇ ದಿನವಾಗಿದ್ದು, ಟೀಮ್ ಇಂಡಿಯಾ ಪ್ಯಾರಾ ಆರ್ಚರಿ ಅಭಿಯಾನವನ್ನು ಉನ್ನತ ಮಟ್ಟದಲ್ಲಿ ಕೊನೆಗೊಳಿಸಲು ಕೇಂದ್ರೀಕರಿಸಿದೆ. ಚಿನ್ನದ ಪದಕ ವಿಜೇತ ಹರ್ವಿಂದರ್ ಸಿಂಗ್ ಅವರು ಮಿಕ್ಸ್ಡ್ ಟೀಮ್ ರಿಕರ್ವ್ ಓಪನ್ ಅರ್ಹತಾ ಸುತ್ತಿನಲ್ಲಿ ಪೂಜಾ ಜತ್ಯಾನ್ ಅವರೊಂದಿಗೆ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನ ಎರಡನೇ ಪದಕದತ್ತ ಗಮನಹರಿಸಲಿದ್ದಾರೆ. ಭಾರತೀಯ ಪ್ಯಾರಾ ಅಥ್ಲೀಟ್ಗಳು ಶೂಟಿಂಗ್, ಜೂಡೋ, ಆರ್ಚರಿ, ಅಥ್ಲೆಟಿಕ್ಸ್ ಮತ್ತು ಪವರ್ ಲಿಫ್ಟಿಂಗ್ನಲ್ಲಿ ಭಾಗವಹಿಸಲಿದ್ದಾರೆ. ಪ್ಯಾರಾಲಿಂಪಿಕ್ಸ್ ಮುಕ್ತಾಯಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಕ್ರೀಡಾಕೂಟದಲ್ಲಿ ಭಾರತದ ಅಥ್ಲೀಟ್ಗಳು ಅತ್ಯಧಿಕ ಪದಕಗಳನ್ನು ಗೆದ್ದು ಇತಿಹಾಸ ನಿರ್ಮಿಸಿದ್ದಾರೆ. ಭಾರತ ಇಪ್ಪತ್ನಾಲ್ಕು ಪದಕಗಳನ್ನು ಪಡೆದುಕೊಂಡಿದ್ದು, ಈ ಪೈಕಿ ಐದು ಚಿನ್ನ, ಒಂಬತ್ತು ಬೆಳ್ಳಿ, ಹತ್ತು ಕಂಚಿನೊಂದಿಗೆ ಪದಕ ಪಟ್ಟಿಯಲ್ಲಿ ಹದಿಮೂರನೇ ಸ್ಥಾನದಲ್ಲಿದೆ.